ಅಯೋಧ್ಯೆ ರಾಮನ ನಗರಿ, ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಎಲ್ಲ ರೀತಿಯಂತ ಸಜ್ಜಾಗಿದೆ. ಅಯೋಧ್ಯೆಯಿಂದಲೇ ಕರ್ನಾಟಕದ ರಾಜಕೀಯವನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೇವೆ. ಈಗ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಬಿಸಿ ಬಿಸಿ ಚರ್ಚೆ ಅಂದರೆ ಅದು ಒಳ ಮೀಸಲಾತಿ. ಇವತ್ತು ನಡೆದಂಥ ಸಂಪುಟ ಸಭೆಯಲ್ಲೂ ಕೂಡ ಒಳ ಮೀಸಲಾತಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಸದ್ಯ ಮಾಡ್ತಾ ಇದೆ. ಇವತ್ತು ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅದರ ಅಂತಿಮ ನಿರ್ಧಾರವನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಒಂದು ವಿಚಾರ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಹೊಸ ತಿಕ್ಕಾಟಕ್ಕೆ ಕೂಡ ಕಾರಣವಾಗ್ತಾ ಇದೆ. ನಿಮಗೆ ನೆನಪಿರ್ಬೋದು, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಒಳ ಮೀಸಲಾತಿಯನ್ನು ನೀಡಿತ್ತು. ಆದರೆ ಅದಾದ ನಂತರ ಆ ಒಂದು ಪ್ರಕ್ರಿಯೆ ಏನಿತ್ತು, ಒಳ ಮೀಸಲಾತಿ ಪ್ರಕ್ರಿಯೆ ನ್ಯಾಯಾಲಯದ ಕಟಕಟೆಗೆ ಹೋಗಿರೋದ್ರಿಂದ ಅದು ಕೂಡ ಅಲ್ಲೇ ತಡೆ ಸಿಕ್ತು, ಅಲ್ಲಿಗೆ ನಿಂತೋಯ್ತು. ಈಗ ಕಾಂಗ್ರೆಸ್ ಸರ್ಕಾರ ಸದಾಶಿವ ಆಯೋಗದ ವರದಿ ಜಾರಿಯ ಜೊತೆ ಜೊತೆಗೆ ಇದೇ ಒಳ ಮೀಸಲಾತಿಯನ್ನು ನೀಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಮತ್ತೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆ ಬರ್ತಾ ಇರುವಂತಹ ಸಂದರ್ಭದಲ್ಲೇ ಕಾಂಗ್ರೆಸ್ ತನ್ನ ಕೈಯಲ್ಲಿದ್ದಂಥ ಚೆಂಡನ್ನ ಈಗ ಕೇಂದ್ರ ಸರ್ಕಾರದ ಅಂಗಳಕ್ಕೆ ಎಸೆದಿದೆ. ಹಾಗಾದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಒಳ ಮೀಸಲಾತಿ ಪ್ರಮುಖ ಅಸ್ತ್ರವಾಗತ್ತಾ? ನೋಡೋಣ ಬನ್ನಿ ಈ ಸ್ಟೋರಿಯಲ್ಲಿ.
ನೂರ ಒಂದು ಜಾತಿಗಳ ಶೆಡ್ಯೂಲ್ ಕಾಸ್ಟ್ ಲಿಸ್ಟಲ್ಲಿ ಅವರ ಹಿತ ಕಾಪಾಡೋದಕ್ಕೆ ಈ ಲಿಸ್ಟಲ್ಲಿ ಯಾರನ್ನು ಹೊರಗಡೆ ಬಿಡೋ ಪ್ರಶ್ನೆ ಇಲ್ದೇನೆ.
ಸದಾಶಿವ ಆಯೋಗಕ್ಕೂ ಇಂಟರ್ನಲ್ ರಿಸರ್ವೇಷನ್ಗೂ ಏರುಪೇರು ಇರುವುದಿಲ್ಲ.
ಭಾರತ ಸರ್ಕಾರಕ್ಕೆ ಶಿಫಾರಸ್ಸು ಮಾಡುದಂತ ಎಂಥ ಮೋಸದಾಟದು.
ಒಳ ಮೀಸಲಾತಿ ಜಾರಿ ಎಂಬುದು ಯಾವುದೇ ಪಕ್ಷಕ್ಕೂ ಕೈಯಲ್ಲಿ ಹಿಡಿದುಕೊಂಡ ಕೆಂಡದಂತೆ. ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಒಳ ಮೀಸಲಾತಿ ಜಾರಿ ಬಹುಮುಖ್ಯವಾದ ರಾಜಕೀಯ ಅಸ್ತ್ರವಾಗಿತ್ತು. ಇದೀಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲೇ ಒಳ ಮೀಸಲಾತಿ ಅಸ್ತ್ರ ಭಾರಿ ಮಹತ್ವ ಪಡೆದುಕೊಂಡಿದೆ. ಕಳೆದ ವರ್ಷ ಚಿತ್ರದುರ್ಗದಲ್ಲಿ ನಡೆದ ಎಸ್ಸಿ ಎಸ್ಟಿ ಸಮಾವೇಶದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮೊದಲ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿಯೇ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದ ನಿರ್ಣಯ ಕೈಗೊಳ್ಳುವುದಾಗಿ ಘೋಷಣೆ ಮಾಡಲಾಗಿತ್ತು. ಆದರೆ ಅಂದಿನ ಬಿಜೆಪಿ ಸರ್ಕಾರ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನೇ ಅಪ್ರಸ್ತುತ ಮತ್ತು ಮುಕ್ತಾಯವಾಗಿದೆ ಎಂದು ಶಾರ ಬರೆದು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಂಡಿಸಿತು. ಆದರೆ ಅದರ ಅಂಕಿಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಮೀಸಲಾತಿಯ ಮರು ವರ್ಗೀಕರಣ ಮಾಡಲಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಯಥಾವತ್ ಜಾರಿ ಮಾಡುವುದಕ್ಕೆ ಕಾನೂನಾತ್ಮಕವಾಗಿ ಮತ್ತು ತಾಂತ್ರಿಕವಾಗಿ ಸಾಧ್ಯವೇ ಇಲ್ಲ. ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂದ್ರೆ ಅದಕ್ಕೆ ಸಂವಿಧಾನದ ತಿದ್ದುಪಡಿ ಅಗತ್ಯ. ಸಂವಿಧಾನದ ತಿದ್ದುಪಡಿಯನ್ನ ಮಾಡಲು ರಾಜ್ಯ ಸರ್ಕಾರದ ಕೈಯಲ್ಲಿ ಸಾಧ್ಯವಿಲ್ಲ. ಹೀಗಾಗಿ ಸಂವಿಧಾನದ ತಿದ್ದುಪಡಿಯನ್ನ ಮಾಡಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ರಾಜ್ಯ ಸಚಿವ ಸಂಪುಟ ನಿರ್ಣಯ ಕೈಗೊಂಡಿದೆ.
ಸಂವಿಧಾನದ ಅನುಚ್ಛೇದ ಮುನ್ನೂರ ನಲವತ್ತೊಂದಕ್ಕೆ ಹೊಸದಾಗಿ ಉಪವಿಧಿ ಮೂರನ್ನ ಸೇರ್ಪಡೆ ಮಾಡಲು ಈ ಕೆಳಕಂಡ ಉಪಬಂಧವನ್ನ ಭಾರತ ಸರ್ಕಾರಕ್ಕೆ ಶಿಫಾರಸು ಮಾಡಲು ಸಚಿವ ಸಂಪುಟ ಒಪ್ಪಿದೆ. ಭೋವಿ ಮತ್ತು ಬಂಜಾರ, ಕೊರಮ, ಕೊರಚ ಜಾತಿಗಳು ಹಾಗೂ ಅದರ ಪರ್ಯಾಯ ಜಾತಿಗಳು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿದ್ದು ಅದನ್ನ ಹಾಗೆಯೇ ಉಳಿಸಿಕೊಳ್ಳುವಂತೆ ಹಾಗೂ ಸೇರಿದ ಪಟ್ಟಿಯಲ್ಲಿ ರಾಜ್ಯಕ್ಕೆ ಪರಿಶಿಷ್ಟ ಜಾತಿಗಳ ಅವುಗಳನ್ನು ಮುಂದುವರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಸಚಿವ ಸಂಪುಟ ಅನುಮೋದನೆ ನೀಡಿದೆ.
Since Congress is committed for social justice and reservation, ನೂರ ಒಂದು ಜಾತಿಗಳ ಶೆಡ್ಯೂಲ್ ಕಾಸ್ಟ್ ಲಿಸ್ಟಲ್ಲಿ ಅವರ ಹಿತ ಕಾಪಾಡೋದಕ್ಕೆ ಈ ಲಿಸ್ಟಲ್ಲಿ ಯಾರನ್ನು ಹೊರಗಡೆ ಬಿಡೋ ಪ್ರಶ್ನೆ ಇಲ್ಲದೇನೆ ಇನ್ಎಡಕ್ ಇನ್ಎಡಕ್ವಸಿ ಮತ್ತು ಬ್ಯಾಕ್ವರ್ಡ್ನೆಸ್ಸನ್ನು ಗಮನದಲ್ಲಿಟ್ಕೊಂಡು ಅವರ ಅಭಿವೃದ್ಧಿ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು Article three forty one ತ್ರೀಗೆ ಅಮೆಂಡ್ಮೆಂಟ್ ಮಾಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಕ್ಯಾಬಿನೆಟ್ಟು ತೀರ್ಮಾನ ಮಾಡಿ ನಾವು ನಮ್ಮ ರೆಕಮೆಂಡೇಷನ್ನ ಕಳಿಸಿದ್ದೇವೆ.
ರಾಜ್ಯ ಸರ್ಕಾರದ ಈ ಶಿಫಾರಸಿನಿಂದಾಗಿ ಒಳ ಮೀಸಲಾತಿ ಜಾರಿ ಎಂಬ ವಿಚಾರ ಕೇಂದ್ರ ಸರ್ಕಾರದ ಅಂಗಳ ಪ್ರವೇಶಿಸಿದಂತಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಮೀಸಲಾತಿಯ ಆಯುಧವನ್ನ ರಾಜ್ಯ ಸರ್ಕಾರ ಬಾಣದ ರೀತಿ ಬಿಟ್ಟಂತೆ ಕಾಣುತ್ತಿದೆ. ಇದನ್ನ ಅತ್ಯಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿರೋ ಸಚಿವ ಕೆಎಚ್ ಮುನಿಯಪ್ಪ ಕೇಂದ್ರ ನಿರ್ಣಯ ಕೈಗೊಳ್ಳುವ ತನಕ ತಮ್ಮ ಹೋರಾಟ ನಿರಂತರ ಎಂದಿದ್ದಾರೆ.
ನಮ್ಮ ಹೋರಾಟ ಇದ್ದಿದ್ದು ಮೊದಲಿನಿಂದಾನು ನೀವು ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಅಥವಾ ಅಸೆಂಬ್ಲಿಯಲ್ಲಿ ನೀವು ಇದನ್ನು ದೆಹಲಿಗೆ ಪಾರ್ಲಿಮೆಂಟ್ ಕಳಿಸಿ ಅಂತೇಳಿ ಒತ್ತಾಯ. ನಾನು ಪಾರ್ಲಿಮೆಂಟಲ್ಲಿ ಇದ್ದಂಥ ಕಾಲದಲ್ಲಿ ಹತ್ತು ಹದಿನೈದು ಜನ ಎಂ ಪಿಗಳನ್ನ ಕರ್ಕೊಂಡೋಗಿ ನಮ್ಮ ಸರ್ಕಾರ ಇದ್ದಾಗ ಮನವಿ ಮಾಡಿದ್ದೆ, ಪ್ರಧಾನಮಂತ್ರಿ ಮೋದಿಯವರಿದ್ದಾಗ ನಾವು ಇದು ಮಾಡಿದ್ವಿ.
ಒಳ ಮೀಸಲಾತಿ ವಿಚಾರವಾಗಿ ಕಾಂಗ್ರೆಸ್ ವಿರುದ್ಧ ಗೋವಿಂದ ಕಾರಜೋಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಚುನಾವಣೆ ಬಂದಾಗ ಒಳ ಮೀಸಲಾತಿ ತಂದಿದ್ದಾರೆ, ಕಾಂಗ್ರೆಸ್ ಮೋಸದಾಟ ಆಡುತ್ತಿದೆ ಅಂತ ಗುಡುಗಿದ್ರು.
ಇದರಲ್ಲಿ ಹೇಳಿದಾರೆ, ಇವತ್ತು ಕ್ಯಾಬಿನೆಟಿಗೆ ತಂದಿದ್ದಾರೆ. ಏನು ಹೇಳಿದಾರೆ ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ವರ್ಗೀಕರಣ ಒಳ ಮೀಸಲಾತಿ ಕುರಿತು ಭಾರತದ ಸಂವಿಧಾನ ಅನುಷ್ಠಾನ ಅನುಚ್ಛೇದ ಮುನ್ನೂರ ನಲವತ್ತೊಂದಕ್ಕೆ ತಿದ್ದುಪಡಿ ಮಾಡಲು ಭಾರತ ಸರ್ಕಾರಕ್ಕೆ ಶಿಫಾರಸ್ಸು ಮಾಡುವುದಂತ. ಎಂಥ ಮೋಸದಾಟದು! ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ, ಮುನ್ನೂರ ನಲವತ್ತೊಂದಕ್ಕೆ ತಿದ್ದುಪಡಿ ಅವಶ್ಯ ಇಲ್ಲ ಅಂತೇಳಿ.
ಇನ್ನು ಒಳ ಮೀಸಲಾತಿಯ ಜಾರಿಯ ವಿಚಾರದಲ್ಲಿ ಕಾಂಗ್ರೆಸ್ಗೆ ಒಂದಷ್ಟು ಆತಂಕವೂ ಇತ್ತು. ದಲಿತ ಸಮುದಾಯದಲ್ಲಿ ಇರುವ ಒಳಪಂಗಡಗಳ ಗೊಂದಲ, ಎಡ ಮತ್ತು ಬಲವರ್ಗಗಳ ಗುದ್ದಾಟ, ಬಂಜಾರ ಸಮುದಾಯವೂ ಸೇರಿದಂತೆ ಹಲವು ಸಮುದಾಯಗಳ ವಿರೋಧ ವ್ಯಕ್ತವಾಗುವ ಸಾಧ್ಯತೆ ಇದೆ. ಇದೆಲ್ಲವನ್ನ ಲೆಕ್ಕ ಹಾಕಿಕೊಂಡು ಕಾಂಗ್ರೆಸ್ ನಾಯಕರು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಇನ್ನು ಸಚಿವ ಸಂಪುಟ ನಿರ್ಣಯಕ್ಕೂ ಮೊದಲೇ ಎರಡೆರಡು ಬಾರಿ ಹೆಚ್ಚಿನ ದಲಿತ ಸಮುದಾಯದ ನಾಯಕರು ಹಾಗೂ ಕಾನೂನು ಸಚಿವರ ಜೊತೆಗೆ ಎರಡು ಸುತ್ತಿನ ಸಭೆಯನ್ನ ನಡೆಸಲಾಯಿತು. Prasanna Gaonkar, T V nine, Bengaluru.